ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ಯಾವ್ದ್ರ ಬಗ್ಗೆ ಒಂದು ವಿಡಿಯೋ ಅಂತಂದ್ರೆ, ಒಂದು ಅಡಿಕೆ ಗಿಡ ಹಚ್ಚೋದ್ರ ಬಗ್ಗೆ. ಅಂದ್ರೆ ಅಡಿಕೆ ಗಿಡ ಯಾವ ಥರ ಹಚ್ಚಬೇಕು ಮತ್ತು ಅಡಿಕೆ ಗಿಡನ ಒಂದು ಸೆಲೆಕ್ಷನ್ ಎಷ್ಟು ಇಂಪಾರ್ಟೆಂಟ್ ಮತ್ತು ಯಾವ ಥರ ಒಂದು ಆಯ್ಕೆ ಅಂತಂದ್ರೆ, ಅಡಿಕೆ ಮರದೊಳಗೆ ಒಂದು ಬೀಜದೊಳಗೆ ಸುಮಾರು ತಳಿಗಳಿದಾವೆ. ಆ ತಳಿಗಳನ್ನ ಒಂದು ಆಯ್ಕೆ ಮಾಡಿಕೊಂಡು ಯಾವ ಥರ ಒಂದು ಸಸಿ ನೆಡಬೇಕು, ಆ ಸಸಿ ನೆಡೋಕ್ಕಿಂತ ಮುಂಚೆ ಒಂದು ಅಳತೆ ಅಂದ್ರ ಏನು ಚಕ್ಬಂದಿ ಅಂತ ಏನಂತೀವಲ್ಲ, ಆ ಥರ ಒಂದು ಚಕ್ಬಂದಿ, ಮತ್ತೆ ಒಂದು ರೌಂಡ್ ಅಂದ್ರೆ ಒಂದು ಗುಂಡಿ ಹೊಡೆಯೋದು ಏನೈತಲ್ಲ, ರೌಂಡ್ ಶೇಪ್ ಆಗಿ ಒಂದು ಗುಂಡಿ ಹೊಡೆಯೋದು, ಒಂದು ಅಗಲ ಮತ್ತೊಂದು ತೆಗ್ಗು, ಒಂದು ಎಷ್ಟು ಡೀಪ್ ಆಗಿ ಒಂದು ಗುಂಡಿ ಹೊಡಿಬೇಕು, ಮತ್ತ ಗುಂಡಿ ಹೊಡೆದಾದ್ಮೇಲೆ ಅದಕ್ಕೆ ಒಂದು ನೀರು ಮತ್ತೊಂದು ಗೊಬ್ಬರ ಯಾವ ತರ ಒಂದು ಹಾಕ್ಬೇಕು, ಒಂದು ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಈಗ ನಮ್ಮ ಸ್ನೇಹಿತರೊಬ್ರು ಇದಾರ, ಅವ್ರನ್ನ ಮಾತಾಡ್ಸೋಣ. ಈಗ ಅವ್ರ ಕಡೆಯಿಂದ ಒಂದು ಅವರ ಅನುಭವ ಅಂದ್ರೆ ಅವರ ಅನುಭವ ಒಂದು ಯಾವ ತರ ಒಂದು ಅಡಿಕೆ ಗಿಡನ ಹಚ್ಚುತ್ತಾರ, ಯಾವ ತರ ಒಂದು ತಳಿಗಳನ್ನ ಆಯ್ಕೆ ಮಾಡ್ಕೊಂಡು ರೈತರು ಒಂದು ಅಡಿಕೆ ಗಿಡನ ಹಚ್ಚಬೇಕು ಅನ್ನೋದೊಂದು ಸಂಪೂರ್ಣವಾದ ಒಂದು ಮಾಹಿತಿನ ತಿಳಿಸ್ಕೊಡ್ತಾರ. ಬನ್ನಿ, ತಡ ಮಾಡೋದು ಬೇಡ, ಸಂಪೂರ್ಣವಾದ ಒಂದು ವಿಡಿಯೋನ ನೋಡ್ರಿ. ಅಂದ್ರೆ ಎಲ್ಲಿ ಸ್ಕಿಪ್ ಮಾಡ್ಬೇಡ್ರಿ, ಅಂದ್ರೆ ಓಡಿಸಿ ಓಡಿಸಿ ನೋಡಕ್ ಹೋಗ್ಬೇಡ್ರಿ, ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಮತ್ತೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಗೆ ಒಂದು ಇಷ್ಟ ಆದ್ರೆ ಒಂದು ಲೈಕ್ ಒಂದು ಕಮೆಂಟ್ ಇರಲಿ ಅನ್ಕೊಂತ ಬರ್ರಿ. ಈಗ ನಮ್ಮ ಸ್ನೇಹಿತರು ಇದಾರ, ಅವ್ರು ಒಂದು ಅಡಿಕೆ ಗಿಡನ ಯಾವ ತರ ಹಚ್ತಾರ ಅನ್ನೋದೊಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾರ. ಮತ್ತೆ ರೈತರಿಗೆ ಒಂದು ಯಾವ್ದೋ ಒಂದು ಅಡಿಕೆ ಸಸಿನ ಒಂದು ಯಾವ ತರ ಒಂದು ಆಯ್ಕೆ ಮಾಡ್ಕೋಬೇಕು ಅನ್ನೋದೊಂದು ಸಂಪೂರ್ಣವಾದ ಒಂದು ಮಾಹಿತಿನ ತಿಳ್ಕೊಡ್ತಾರೆ. ನಮಸ್ಕಾರ ಅಣ್ಣಾರ.
ಹಾಂ, ಹೇಳ್ರಿ ಸರ್.
ತಮ್ಮ ಹೆಸರು ರೀ?
ಹರೀಶ್ ಅಂತ.
ಹೌದು. ಈಗ ಅಡಿಕೆಗೆ ಯಾವ ತರ ಹಚ್ತೀರಿ ನೀವು?
ಯಾವ ಥರ ಹಚ್ತೇವಿ ಅಂದ್ರ ನಾಲ್ಕೈದು ಥರ ಐತ್ರಿ. ನೀವು ಯಾವ ಥರ ಕೇಳ್ತೀರ ಆ ಥರ ಹಚ್ತೇವ್ರಿ.
ಈಗ ಇದ್ರದ ದಿಕ್ಕು ಯಾವ ತರ ಆಯಾ ಅಳತಿ?
ಆಯಾ ಐತಿ ಅಂದ್ರ ಇದ್ರಾಗ ಸಾದಾ ಲೈನು ಬರ್ತೈತ್ರಿ, ಜಾಟ್ಪಟ್ ಬರ್ತೈತಿ, ಉತ್ತರಮುಖಿ ಬರ್ತೈತಿ. ನಿಮ್ಮ ಹೊಲಕ್ಕೆ ಯಾವ ತರ ಹೊಂತತ್ ಆ ಥರ ಕೇಳಿದ್ರೆ ಆ ಥರ ಮಾಡ್ಕೊಡ್ತೇವೆ.
ಈಗ ನೀವು ರೆಗ್ಯುಲರ್ ಆಗಿ ಹಚ್ಚೋದು ಯಾವ ದಿಕ್ಕಿಗೆ?
ಸಾದಾ ಲೈನೆ, ಸಾದಾ ಲೈನೆ. ಇದಕ್ಕ ಏನಿಲ್ಲ, ಈ ಆಯಾ ಪಾಯ ಅಂತ ಏನ್ ಕಳಿಯಲ್ರಿ. ಒಟ್ಟ ಬಿಸಿಲು ಬೀಳಂಗ ನೋಡಿ ಒಂದ್ ದಿಕ್ ನೋಡಿ ಕ್ಲೀನಾಗಿ ಹಚ್ತೇವಿ.
ಈಗ ಹಚ್ಚುವಾಗ ಅಳತಿ ಇಡ್ತೀರಲ್ಲ, ಎಷ್ಟು ಫೂಟಿಗೆ ಒಂದು ಹಚ್ತೀರಿ?
ಹಾ. 8 8 ಹಚ್ತಾರ ಒಬ್ಬೊಬ್ರು. ಬೇಕಾದ ರೈತರ ಜಮೀನ್ ಕಡಿಮೆ ಇರೋರು, ಜಾಸ್ತಿ ಇರೋಂತಾರ 9 9 ಹಚ್ತಾರ, 8 9 ಹಚ್ತಾರ, 7 9 ಹಚ್ತಾರ, ಅವ್ರ ಅನುಕೂಲ.
ಈಗ ಮತ್ತೆ ಏನಪ್ಪಾ ಅಂತ ಇನ್ನೊಂದ್ ಏನಂತಂದ್ರೆ, ಈಗ ತೆಗ್ಗ ಎಷ್ಟು ಹೊಡಿತೀರಿ ಅಂದ್ರೆ ಗುಂಡಿ?
ತೆಗ್ಗು ಅಂದ್ರ ಸರ ಇದು ಪಾಕೆಟ್ ಮುಳುಗಷ್ಟೇ ಅಷ್ಟೇ ಒಬ್ಬೊಬ್ರು ಕೇಳ್ತಾರ. ಒಬ್ಬೊಬ್ರು 1.5 ಅಡಿ ಗುಂಡಿ ಹೊಡೆಸಿ ಒಂದ್ ಬುಟ್ಟಿ ಗೊಬ್ಬರ ಗೋಡು ಹಾಕ್ಸಿ ಹಚ್ಚಾರ ಅದಾರ. ಅವ್ರ ಅನುಕೂಲ ತಕ್ಕಂಗ್ ಮಾಡ್ತಾರ.
ಈಗ ತಳಗೊಬ್ಬರ ಅಂತ ಅನ್ನೋದು ಹಚ್ಚೋದಿದ್ರೆ ಯಾವ ತರ ಹಾಕ್ತಾರೆ?
ಸಗಣಿ ಗೊಬ್ಬರನೇ ಜಾಸ್ತಿ ಹಾಕ್ತಾರೆ, ಬೇವಿನ ಹಿಂಡಿ ಹಾಕ್ತಾರ. ಈಗೆಲ್ಲ ಮತ್ತ ಅದ್ ಸಿಗಲ್ಲ ಅಂತ ಹೇಳಿ DAPನು ಎಲ್ಲದು ಯೂಸ್ ಮಾಡ್ತಾರ.
ಈಗ ನೀವೆಲ್ಲ ಹಚ್ಚಿದ್ರಲ್ರಿ? ಈಗ ಕರೆಕ್ಟ್ 8 9 ಹಚ್ಚಿದ್ರಿ ಇವೆಲ್ಲ?
ಹಾ, ಪಕ್ಕಾ ರೀ. ಇದು 9 9 ರೀ. ಇದು 8 9 ಅಲ್ಲ. ಇವ್ರಿಗೆ 9 9 ಬೇಕನ್ನೋದು 9 9 ಹಚ್ಚಿರಿ.
ಈ ತರ ಅಂದ್ರೆ ಈಗ ಇವು ಹಚ್ಚಿದ ಮೇಲೆ ಈಗ ನೀರ್ ಯಾವ್ದು ಎಷ್ಟು ಟೈಮ್ ಕೊಡೋದ್ರಿ?
ನೀರು ಈ ಟೈಮ್ನಾಗೆಲ್ಲ ಹಿಂದ್ಗುಟಾಗ ಕೊಡ್ಲೇಬೇಕ್ರಿ, ಇಲ್ಲ ಅಂದ್ರೆ ಒಂದು ಉಳಿಯಲ್ಲ. ಆಮ್ಯಾಕೀಗ ಅದು ಒಂದ್ 15 ದಿವಸ ಬಿಟ್ಟ ಮೇಲೆ ಬೇಕಾರ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ತಡಿತೈತ್ರಿ. ಈಗ ಫಸ್ಟಿಗೆ ಮಾತ್ರ ನೀರ್ ಹಚ್ಬಿಟ್ಟೈತಿ, ಹಿಂದ್ಗುಟಾಗ ನೀರ್ ಬೇಕು. ಈ ಬಿಸಿಲಿಗೆಲ್ಲ ತಡ ಎಲ್ಲ ಬತ್ತಿ ಹೋಗ್ಬಿಡ್ತೈತ್ರಿ. ಮತ್ ಮುಂಗಾರಿ ಟೈಮ್ನಾಗ ಐತಲ್ಲ, ಹದ ಇರ್ತೈತಿ ಜಮೀನು, ವಾತಾವರಣ ಕೋಲ್ಡ್ ಇರ್ತೈತಿ, ಅವಾಗೇನ್ ನೀರ್ ಬೇಡ.
ಈಗ ನೀವು ಅಳತಿ ಇಟ್ರಲ್ಲ, ಈಗ ನೀವು ಈಗ ಪೂರ್ತಿ ಈಗ ಒಂದ್ಸರಿ ಹೊಲ ಅಳತಿ ಮಾಡುವಾಗ ಪೂರ್ತಿ ಒಂದ್ಸರಿ ಒಂದು ಚಕ್ಬಂದಿ ಹತ್ರ ಏನ್ ಮಾಡ್ತೀರಾ ಅಥವಾ ಹೆಂಗ ಒಂದು ಒಂದು?
ನಾವು ಫಸ್ಟ್ ಒಂದು ಎಡ್ಲೇನ್ ತಕ್ಕಣ ಹೊತ್ನಾಗ ಹೊಲದ್ದೆಲ್ಲ ಕ್ಲೀನ್ ನೋಡ್ಕೊಂಡು ಯಾವ ಮೂಲಿಂದ ಈ ಕಡೆಯಿಂದ ಹಿಡ್ಕೊಂಡ್ರೆ ಈ ಮೂಲಿ ಹೋಗತಿ ಅನ್ನೋದು ಫಸ್ಟಿಗೆ ಒಂದ್ ಲೈನ್ ಹಿಡ್ಕೊಂಡಾಗ ಸೆಟ್ಟಿಂಗ್ ಮಾಡ್ಕೊಳದ್ರಿ ಅದು. ನಾವು ಸುಮ್ನೆ ಇಲ್ಲಿ ಎಲ್ಲೇ ಹೋದಿವಿ, ಒಂದ್ ಕಡೆಗೆ ಹಚ್ಚಿದೀವಿ ಹಿಡ್ಕೊಂಡಿವಿ ಅಂದ್ರೆ ಬರಲ್ಲ. ಫಸ್ಟ್ ಒಂದ್ ಹೆಡ್ ಲೈನ್ ತಕ್ಕೊಂಡು ಆಮ್ಯಾಕೀಗ ಈ ಕಡೆಯಿಂದ ಈ ಕಡೆಯಿಂದ ಯಾವ ಕಡೆಯಿಂದ ಹಿಡ್ಕೊಂಡ್ರೆ ಕೊಲ್ಲಿ ಬರ್ತೈತಿ, ಯಾವ ಕಡೆ ಒಂದ್ ಕಡೆ ಕೊಲ್ಲಿ ತೆಗಿಬೇಕು ಅಂತ ಅಷ್ಟ್ರ ಮೇಲೆ ನೋಡಿ ತಕೊಳದ್ರಿ.
ಕೊಲ್ಲಿ ಅಂತಂದ್ರೆ ಯಾವ ತರ ಅದು?
ಈಗ ಜಮೀನು ಒಂದ್ ಕಡೆಗೆ ಯಾವ ಕಡೆ ಬದ ನೀಟ್ ಇರ್ತೈತಿ ನೋಡ್ರಿ, ಆ ಕಡೆ ತಕ್ಕಂತವ್ರಿ. ತಕ್ಕಂಡ್ ಈ ಕಡೆ ಒಂದ್ ಕಡೆ ಕೊಲ್ಲಿ ಬರಂಗ್ ಮಾಡ್ತೇವಿ.
ಅವನು ನಾನು ಭಾಳ ಕಿತಾಪತಿ ತನ ಬೇಡ ಅಂತಾನೆ.
ಈಗ ನಾವ್ ನೋಡೋ ಸೆಂಟ್ರಿಗೆ ಹಿಡ್ಕೊಂಡು ಹತ್ಲಾಗು ಇತ್ಲಾಗು ಹೋದ್ವಿ ಅಂದ್ರೆ ಆ ಕಡೆಗೂ ಕೊಲ್ಲಿ ಆಕತಿ, ಈ ಕಡೆಗೂ ಕೊಲ್ಲಿ ಆಕತಿ. ಅವಾಗ ಅವ್ರಿಗೆ ಬ್ಯಾಸ ಹೊಡ್ಯಾಕ ಅನುಕೂಲ ಆಗಲ್ಲ.
ಎಷ್ಟು ಅಡಿ ಎಷ್ಟು ಅಡಿಯಿಂದ ಹಚ್ಬೇಕು ರೀ?
ಈಗ 8 8 ಹಚ್ತಾರ್ರಿ, ಆಮ್ಯಾಕ 9 9 ಹಚ್ತಾರ. ಆಮ್ಯಾಕ ಈಗ ಉತ್ತರ ಮುಖಿ ಮಾಡೋದಾದ್ರ ಅದು ಗಿಡ ಜಾಸ್ತಿ ಕುತ್ಕೊಂತೈತ್ರಿ. ಸ್ವಲ್ಪ ಮೂಲಿ ಮ್ಯಾಲ ಹೊಲ ಹೊಡಿಬೇಕಾಕತ್ತ, ಅದನ್ನ ಸೀದಾ ಲೈನ್ ಸಿಗಲ್ರಿ. ಅದು 9 9ನೇ ಆಯ ಹಿಡಿದಿರ್ತಾವ್ರಿ. ಅದ್ 8 8 ಬರ್ತೈತಿ, ಪೂರ್ತಿ ಕೊಲ್ಲಿ ಮ್ಯಾಲ ಹೋಕತ್ರಿ.
ಈಗ 9 ಇದು ಏನು ಉತ್ತರ ಮುಖಿ ಅಂತಂದ್ರೆ ಯಾವ ತರ ರೀ ಅದು?
ಇಳುವರಿ ಬೆಳೆಯೋರ್ ಮೇಲೆ ಹೋಕತ್ರಿ. ಈಗಿನಾರ ಕಸು ಮಾಡ್ಬೋದು. ಉತ್ತರ ಮುಖಿಗೆ ಗಿಡ ಬಾಳ ಹೋಕತ್ರಿ, 700 ಗಿಡ ಹೋಕತ್ರಿ ಎಕ್ರಿಗೆ. ನಿಮ್ಗೆ ಆಯಾ 9 9ನೇ. ಈಗ ನೋಡ್ರಿ, ಇದು ಸಾದಾ ಲೈನ್ ಒಂದ್ ಕಡೆಯಿಂದ ಮೂಲಿ 12 ಚಿಲ್ಲರ ಬರ್ತೈತಿ, ಒಂದ್ ಕಡೆಯಿಂದ 14 ಬರ್ತೈತಿ. ಅದ್ ಹಂಗಲ್ರಿ, ನೀವ್ ಯಾವ ಮೂಲಿಗೆ ಹಾಕಿದ್ರು 9 ಎತ್ಲಿಂದ ಹಾಕ್ಯಂದ್ರು.
ಒಂದ
ಉತ್ತರ ಮುಖಿ.
ಹಾ, ಉತ್ತರ ಮುಖಿ ಆದ್ರ 9 ಬರ್ತೈತಿ.
ಮೂಲಿಂದ ಮೂಲಿ ಗಿಡಕ್ಕೆ ಹಚ್ಚಿದ್ರೆ ಒಂಬತ್ತ ಬರ್ತದೆ.
ಅದು ನಮಗೆ ಲೈನ್ ಮಾಡೋರಿಗೆ ಒಂದ್ ಸ್ವಲ್ಪ ತ್ರಾಸ ಆಕತಿ ಅಂತ ಹೇಳಿ ಅದಕ್ಕೆಲ್ಲ.
ಎಷ್ಟಾಗಿ ಹೋಗ್ತೈತ್ರಿ ಇದು ನಾರ್ಮಲ್ ಆಗಿ?
ಉತ್ತರ ಮುಖಿ ಆದ್ರೆ 700 ಬಡ್ಡಿ ಹೋಕತ್ರಿ. ಆಮೇಲೆ ಸಾದಾ ಲೈನ್ನಾಗ 8 9 ಆದ್ರೆ 600 ಹೋಕತ್ರಿ. 9 9 ಆದ್ರೆ 510 20 ಹೋಕತಿ. ಈ ತರ ಐತ್ ನೋಡ್ರಿ.
ಈಗ ಅಡಿಕೆ ಸಸಿ ಒಂದ್ ಸೆಲೆಕ್ಟ್ ಮಾಡ್ತಾರ ಅಂದ್ರ ಈಗ ಒಬ್ರು ದಪ್ಪ ಸೆಲೆಕ್ಟ್ ಮಾಡ್ತಾರ, ಒಬ್ರು ಸಣ್ಣಾಗಿ ಸೆಲೆಕ್ಟ್ ಮಾಡ್ತಾರ, ಕೆಲವೊಬ್ರು 3 ವರ್ಷದ ಮೇಲೆ ಅಂದ್ರ ಈಗ ಒಂದ್ ಹೈಟ್ ಇರೋದು ಬಹಳ ಸೆಲೆಕ್ಟ್ ಮಾಡಕ್ ಇಷ್ಟಪಡ್ತಾರ.
ಹಾ, ಅದು ಬುಡ ದಪ್ಪ ಇರ್ಬೇಕು, ಗಿಡ ಚಿಕ್ಕದಿದ್ರ.
ಈಗ ಒಬ್ಬೊಬ್ರು ಸೆಲೆಕ್ಷನ್ ಏನು ಅಂದ್ರೆ ಅವ್ರು 1 ಎಕರೆ 2 ಎಕರೆ ಹಚ್ಚಿದರು ಗಿಡ ಬಲ್ತ್ ಗಿಡ ಹಚ್ಬೇಕು ಅಂತ ಹಿರಿಯರ್ ಹೇಳ್ತಾರ್ರಿ. ಈಗ ನಮ್ಮ ಅನುಕೂಲ ಪ್ರಕಾರ ಅಂದ್ರ ನಮಗ್ ಗೊತ್ತಿರೋ ಪ್ರಶ್ನೆಗ ಗಿಡ ಎಷ್ಟ್ ಚೆನ್ನಾಗಿರ್ತೈತಿ ಅಷ್ಟ ದೊಡ್ಡ ಮಕ್ಕ ಆಕತ್ರಿ. ನಾವ್ ಸುಮ್ನೆ
ಅಂದ್ರೆ ಈಗ ನಮ್ಮ ಏನು ಅಂತಂದ್ರೆ ಒಂದು
ಈಗ ಈ ಗಿಡ ಐತಲ್ರಿ ಸರ, ಈ ಗಿಡ ಐತಲ್ಲ, ಇದು ಪಕ್ಕಾ ಗಿಡ.
ಹೈಟ್ ಇರೋ ಗಿಡ
ಈಗ ನಮ್ಮ 5 ಅಡಿ ಗಿಡ ತಗೊಂಬಂದಿವಿ ಅಂದ್ರ ಅದ ಅಷ್ಟು ದೌಡ್ ಮಕ್ಕ ಆಗಲ್ಲ.
ಯಾರಪ್ಪ ಹಂಗ ಮಾಲಿ ಹಾಕ.
ಇದೈತಲ್ಲ, ನೀವು ಈಗ ನೀರ್ ಕೊಟ್ಟಿರಲ್ಲ, ಒಂದ್ ಗಿಡ ಹೋಗತ್ತ. ಈ ಗಿಡ ಐತಲ್ಲ, ಇದು ಪಕ್ಕಾ ಗಿಡ. ಈಗ ಆ ತರ ಹತ್ತತಿ. ಅದ್ 5 ಅಡಿ ಗಿಡ ಏನಾಕತ್ರಿ ಅಂದ್ರೆ ಗಾಳಿಗೆ ಹೊಯ್ದಾಡ್ತಾ ಇರ್ತೈತಿ. ನೀವು ಬಡಗ್ ಕಟ್ಟಿದ್ರು ಹೊಯ್ದಾಡ್ತಾ ಇರೋದಕ್ಕ ಬೇರ್ ಲೂಸ್ ಆಗೋದ್ರ ಕಡೆಯಿಂದ ದೌಡ್ ಮಕ್ಕನೇ ಆಗಲ್ಲ. ಇದ್ ಹಂಗಲ್ರಿ, ಇದು ಒಂದ್ಸಲ ಈಗ ನೀವು 2 ದಿವಸ ಬಿಟ್ಟು ಹೆಜ್ಜೆ ಇಟ್ಬಿಟ್ರ ಏನೇನು ಒಂದ್ ಗಿಡ ಹೋಗಲ್ರಿ.
ಈಗ ನೀವು ಉತ್ತರ ಮುಖ ಅಂದ್ರೆ ಇನ್ನೊಂದು ಯಾವ ದಿಕ್ಕಂದ್ರೆ?
ಸಾದಾ ಲೈನ್ ಒಂದು
ಈಗ ಪೂರ್ವ ಪಶ್ಚಿಮ ಎಲ್ಲಾ ಬರ್ತೈತ್ರಿ. ಆಯಾ ನಾವೀಗ ಉತ್ತರಕ್ ತೆಗಿತೇವ್ರಿ. ಉತ್ತರದಾಗ ತೆಗೆದಾಗ ಅಲ್ಲಿಂದನೇ ಹಿಡ್ಕೊಳೋದ್ ಅದಕ್ಕ. ಅದನ್ನ ಅಲ್ಲಿಂದ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಅದ್ ಯಾವ ತರ ಬರ್ತತ್ ಹೊಲ ಅತ್ಲಿಂದಾನೆ ಬರ್ತಾನೆ ಇರ್ತಾವ್ರಿ. ಹಂಗಾಗಿ ಅದು ಒಂದೇ ಕಡೆಯಿಂದಾನೆ ಮೂಲಿ ಮೇಲೆ ಹೋಗತಿ ಹೊಲ. ಈಗ ನಾವೀಗ ಸ್ಟೇಟ್ ಕಾಣ್ತತ್ರಿ ನಮ್ಗೆ ಈ ಹೊಲ. ಈ ಹೊಲಕ್ಕ ಬ್ಯಾಸೆ ಹೆಂಗ್ ಹೊಡಿಬೇಕಾಗತ್ ಗೊತ್ತಾ? ಆ ಬಿದಿರು ಪೆಳಿಂದ ಈ ಮಾವಿನ ಗಿಡಕ್ ಬರ್ತೈತಿ, ಆ ತರ ಸಿಗ್ತೈತಿ. ಒಂದ್ ಕಡಿ ಮಾತ್ರ ಸೀದಾ ಸಿಗ್ತೈತಿ ಹಿಂಗ. ಇನ್ನೊಂದ್ ಕಡಿ ಹೊಡೆಯೋದೈತಲ್ರಿ, ಅದ್ ಈ ತರ ಉತ್ತರುಮುಖಿ ಹಿಂಗ್ ಹೊಂಟು ಬಿಡ್ತೈತ ಅದ್. ಹಂಗಾಗಿ ಅದಕ್ ಯಾ ಕಡೆಯಿಂದನೂ ಬಿಸಿಲು ತಕಲ್ರಿ. ಫಸ್ಟಿನ ಎಂಟ್ರೆನ್ಸ್ ಏನ್ ಗಿಡ ಐತಲ್ಲ, ಆ ಗಿಡಕ್ ಮಾತ್ರ ಬಿಸಿಲು. ಇನ್ ಒಳಗಿನವಕ್ ಯಾವಕ್ಕೂ ಬಿಸಿಲು ಬೀಳಲ್ಲ. ಅದೆಲ್ಲಾ ಕಡೆಗೂ ಯಾವ ಈಗ ಟೈಮಿಂಗ್ ರೀ, 1 ಗಂಟೆ ಬಿಸಿಲು ಯಾವ್ದು ಇರ್ತೈತಿ, 12 ಗಂಟೆಗೆ ಯಾವ್ದು ಇರ್ತೈತಿ, 10 ಗಂಟೆಗೆ ಯಾವ್ದು ಇರ್ತೈತಿ, 4 ಗಂಟೆಗೆ ಯಾವ್ದು ಇರ್ತೈತಿ, ಆ ಬಿಸಿಲಿಗೆ ತಕ್ಕಂಗ ಆ ಗಿಡ ಇರ್ತೈತಿ ಉತ್ತರಮುಖಿ. ಹಂಗಾಗಿ ಅದಕ್ಕೆ ಉತ್ತರಮುಖಿ ಅನ್ನೋದು. ಹಂಗಾಗಿ 700 ಗಿಡ ಕುಂಡಿರ್ತೈತ್ರಿ ಅದು.
ಗಿಡದಿಂದ ಗಿಡಕ್ಕೆ ನೆರಳು ಬೀಳ್ತತಿ,
ಬ್ಯಾರೆ ನೆಕ್ಸ್ಟ್ ಗಿಡಕ್ಕ ಬಿಸಿಲು ಹೊಡೆಯಲ್ಲ. ಅಡಿ ಗಿಡ ಒಂದ್ ಸೇಫ್ಟಿ ಮಾಡ್ಕೊಂಡಿವಿ ಅಂದ್ರ ಒಂದ್ ಏನಾರ ಈ ಗಿಡನೂ ಹಚ್ಚೋದ್ ಬೇಡ.
ಒಳ್ಳೆ ನೆರಳು.
ಈ ಗಿಡ ಹಚ್ಚಿದ್ರ ನೆರಳಾಗೋದ್ರ ಕಡೆಯಿಂದ ಅಡಿಕ್ ಬಿಡಲ್ರಿ. ಬರೀ ಆ ಫಸ್ಟಿನ ಗಿಡಕ್ಕ ಒಂದು ಕ್ಯಾಡ ಕಟ್ಟಿದ್ರೆ ಸಾಕ್ರಿ. ಇದು ಹಂಗಲ್ರಿ. ಇದು ಈಗ ಸಾದಾ ಲೈನು ಅಂದ್ರ ಈ ಒಳಗೂ ಬಿಸಿಲು ಹೊಡಿತೈತಿ, ನೆಲ ದೌಡ್ ಹಾರಿಕಿನೂ ಬರ್ತೈತಿ, ಈ ಬುಡ ಎಲ್ಲಾ ಒಂಥರ ಈ ಸಿಂಕೇಜ ಅಂತ ಕಾಣ್ತತಲ್ರಿ, ಹಂಗ ಆಕತಿ ಸಾದಾ ಲೈನ್.
ಅದ ಮಾಡೋದ್ರಿ ಮತ್ತ.
ಅದಕ್ ಆಗಲ್ರಿ.
ನೀನ್ ಹೇಳೋ ಲೆಕ್ಕಕ್ಕೆ ನಾ 3 ಅಡಿ 4 ಅಡಿ ಕಾಣಿಬೇಕತ್ತಿ ಇಲ್ಲಿ.
ಕೊನೆಯದಾಗಿ ಏನ್ ಹೇಳಕ್?
ಕಾಣಕ ತೆಗೆದು ಸುಮ್ಮನೆ ಕಂಟು ಹೋಗತ್ತಲ್ಲ.
ರೈತರಿಗೆ ನಾವು ಶಿಕಾರಿಪುರ ತಾಲೂಕ್ನವರು ಇಲ್ಲಿ ಬರೋ ಕಾರಣ ನಮ್ಮ ಗಣಪತಿ ಅಣ್ಣಾರಂತ ಅವರು ಡ್ರಿಪ್ ಕೆಲಸ ಮಾಡ್ತಾರೆ. ಏನ ಅವರು ನಮ್ಗೆ ಗೊತ್ತಿದ್ದಿಲ್ಲ. ಅವರು ನಾವು ಗಿಡ ಹಚ್ಚೋದ್ನ ಈ ತರ ಹಚ್ತೇವಿ, ಚೆನ್ನಾಗ್ ಹಚ್ತೇವಿ ಅಂದು ನಮ್ನ ಇಲ್ಲಿ ಮಠ ಕರ್ಸ್ಯಾರ. ನಾವು ಮುನ್ಗೋಡಿಗೆ ಬಂದೇವಿ. ಈಗ ಮುನ್ಗೋಡ್ ತಾಲೂಕಿಗೆ ಬಂದೇವಿ.
ಯಾವ ಬಂದ್ರಿ?
ಮುನ್ಗೋಡ್ ತಾಲೂಕು ಈ ಊರ್ ಅಷ್ಟೊಂದ್ ನಮಗೆ ಗೊತ್ತಿಲ್ರಿ ಇನ್ನು.
ಅರ್ಶಿಣಗೇರಿ.
ಅಶ್ನಿಗೇರಿಯಿಂದ ಈ ಕಡೆಗೆ ಐತಿ ಇದು. ಇಲ್ಲಿ ಕರ್ಸ್ಯಾರ ಪಾಪ ಅವರು.
ಇದು ಯಾವ ಜಿಲ್ಲೆ ಬರ್ತೈತ್ರಿ?
ಮುಂಡಗೋಡ್ ತಾಲೂಕು, ಇದು ಹಾವೇರಿ ಜಿಲ್ಲೆ ಅಂದ್ರ ಕಾರವಾರ ಜಿಲ್ಲೆ.
ಕಾರವಾರ.
ಕಾರವಾರ ಜಿಲ್ಲೆದಾಗ ಈಗ ಇಲ್ಲಿ ಬಂದ್ ಕೆಲಸ ಮಾಡ್ತಾ ಇದಾವ್ರಿ. ಸುಮ್ಮ ಒಂದ್ 135
ಅಲ್ಲಿಂದ ಇಲ್ಲಿವರೆಗೆ ಬಂದ್ರಿ ಇವಾಗ?
ಕರ್ನಾಟಕ ಬಾರ್ಡರ್ ಆಲ್ಮೋಸ್ಟ್ ಎಲ್ಲಾ ಕಡೆಗೂ ಬರ್ತೇವಿ.
140 ಕಿಲೋಮೀಟರ್ ಎಲ್ಲಿ ಇಲ್ಲಿಗೆ ಬಂದಾವ್ ನೋಡ್ರಿ.
ನೀವು ಫೋನ್ ಮಾಡಿ ಗಿಡ ಹಚ್ಚಕ್ ಹೇಳಿ
ಇದಕ್ಕೂ ದೂರ ಹೋಗ್ತಾವ್ರಿ. ಇದೇ ಇದೇ ಇದು ಅಂತಲ್ಲ, ಇದಕ್ಕೂ ದೂರನು ಹೋಗ್ಯಾವಿ. ಅದಕ್ಕೇನ್ ಎಲ್ಲಾರ ಇರ್ಲಿ,
ಮಂಡ್ಯವರೆಗೂ ಹೋಗಕ್ ಬಂದವಿ. ಮಂಡ್ಯದಲ್ಲೆಲ್ಲ ಹಚ್ಚೇವಿ. ಅಲ್ಲೆಲ್ಲ ಕರ್ಸ್ಯಾರ, ಮಂಡ್ಯ ಅಲ್ಲೆಲ್ಲ ಕರ್ಸಿ ಅಲ್ಲೆಲ್ಲ ಹಚ್ಚಿ ಬಂದೇವಿ.
ಈ ಸಾದಾ ಲೈನಿಗೆ 2 ರೂಪಾಯಿ ಕಡಿಮೆ ತಗಂತೇವಿ, ಆ ತರ ಇರ್ತೈತಿ. ಹಂಗಾಗಿ ರೇಟ್ ಫಸ್ಟಿಗೆ ಮಾತಾಡೇ ಬರಲ್ರಿ. ರೇಟ್ ಹೊಲ ನೋಡಿ ಮಾತಾಡ್ಕೊಂಡು ಅಡ್ವಾನ್ಸ್ ಇಸ್ಕೊಂಡು ಹೋಗಿ ಅವ್ರು ಯಾವಾಗ ಬರಾಕ್ ಹೇಳ್ತಾರ ಅವತ್ತಿನ ದಿವಸ ಬಂದ್ ಹಚ್ತೇವ್ರಿ.
ಈಗ ಒಂದ್ ಎಕರೆಗೆ ಎಷ್ಟಾಗಿ?
ಹೊಕ್ಕವಿ ಬಾ, ತುಂಬ ತುಂಬ ದೂರ ಹೊಕ್ಕವ್, ಫೋನ್ ಮಾಡಿ ಎಲ್ಲ ಕರೆಸ್ತಾ ಇರ್ತಾರೆ.
ಇದು ಅಮ್ಮಿಕಿಗೆ ಯೂನಿವರ್ಸಿಟಿ ಒಳಗ ಕೆಲಸ ಮಾಡ್ತಾವ್ರಿ ಅವ್ರು. ಕಾಡ್ನಾಗ ಅಂತ ಇಂತ ಹಣ್ಣಿನ ಗಿಡ, ಸೇಬು ಗಿಡ ಎಲ್ಲಾ ಹಚ್ಚಿಸ್ತಾರ್ರಿ.
ಎಲ್ಲ ಹಚ್ಚಿಸ್ತಾರ.
ಅಂತವೆಲ್ಲ ಹಚ್ಕೊಡ್ತೇವಿ.
ಪಾರ್ಕ್ ಫ್ಲಾಟು ಅವೆಲ್ಲ ಮಾಡ್ತಾ ಇರ್ತಾರೆ.
ಇದೇ ಅಡಿಕೆನೆ ಅಂತ ಏನಿಲ್ಲ, ಅದನ್ನು ಲೈನ್ ಒಟ್ ಮಾಡಿ ಹಚ್ತೇವ್ರಿ ನಾವು. ಅದು ಈಗ ಗಿಡ ನೋಡೈತಿ, ಹೆಂಗ್ ಬೇಕಾರ ಹಂಗ ಹಚ್ಚಲ್ಲ.
ಹಚ್ಚಂಗಿಲ್ಲ, ಕ್ಲೀನಾಗಿ ಎಲ್ಲ ಹೆಡ್ಲೈನ್ ಮಾಡ್ಕೊಂಡು ಕ್ಲೀನಾಗಿ ಹೊಲ ಎಲ್ಲ ಸುತ್ತ ನೋಡ್ಕೊಂಡು ಆಮೇಲೆಲ್ಲ.
ಈಗ ಅಡಿಕೆ ಗಿಡ ಅಷ್ಟೇ ಹಚ್ತೀರಾ ಮತ್ತು ಬೇರೆ ಬೇರೆ ಯಾವ?
ಏ ಹಚ್ತೇವ್ರಿ, ಎಲ್ಲಾ ಗಿಡನೂ ಹಚ್ತೇವ್ರಿ.
ಎಲ್ಲ ಥರ ಗಿಡ ಹಚ್ತೇವೆ.
ಎಲ್ಲಾ ತರ ಗಿಡನೂ ಹಚ್ತೇವಿ. ಎಲ್ಲಾ ತರ ಅಂದ್ರೆ ಈಗ ನಿಂಬ ಗಿಡ, ಸೇಬು ಗಿಡ, ಸಪೋಟ ಗಿಡ, ಈ ಕಾಫಿ ಗಿಡ.
ಫ್ಲವರ್ಸ್.
ಈಗ ಅವನ್ನೆಲ್ಲ ಯಾವ ತರ ಹಚ್ತೀರಿ?
ಅವಕ್ಕೆಲ್ಲ ಅವ್ರವ್ರ ಎಸ್ಟಿಮೇಟ್ ರೀ ಅದು. 20 20 ಹಚ್ತಾರ, 30 30 ಹಚ್ತಾರ, 15 15 ಹಚ್ತಾರ. ನಿಂಬು ಗಿಡ ಎಲ್ಲ 15 15 ಹಚ್ತಾರ. ಅವ್ರವ್ರ ಎಸ್ಟಿಮೇಟಿಗೆ ಯಾವ ತರ ಬೇಕು ಆ ತರ ಒಟ್ಟ ಅಳತಿ ಪ್ರಕಾರನ ಹಚ್ಕೊಡ್ತೇವೆ.
ಸರಿ, ಕೊನೆಯದಾಗಿ ಏನಪ್ಪಾ ಅಂತಂದ್ರೆ ಇನ್ನೊಂದು ಏನಾರ ಈ ನಮ್ಮ ಚಾನಲ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಚಾನಲ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಾವು ಪಾಪ ಇಲ್ಲಿ ಬಂದಾರ್ನ ಅವ್ರು ಹೋಗಂತಾರ ನಮ್ನ ಮಾತಾಡಿಸಿ ಒಂದ್ ಮಾತಾಡಕ ಅವಕಾಶ ಕೊಟ್ಟಾರ.
ಒಳ್ಳೆ ರೈತರಿಗೆ ಮಾಹಿತಿ ಕೊಡ್ತಾ ಇದ್ರಿ. ಒಳ್ಳೆ ರೈತರಿಗೆ ಒಳ್ಳೆ ಒಳ್ಳೆ ಮಾಹಿತಿ ಕೊಡ್ತಾ ಇದ್ರಿ ಅಣ್ಣ. ಒಳ್ಳೇದಾಗ್ಲಿ. ಸಬ್ಸ್ಕ್ರೈಬ್ ಮಾಡ್ರಿ, ಗಂಟೆ ಹೊಡೀರಿ, ಎಲ್ಲ ಒಳ್ಳೇದಾಗ್ಲಿ. ಅಣ್ಣಗ ಚಾನಲ್ ಓಡ್ಲಿ. ಎಲ್ಲ ಕಡೆಗೆ ಏನಾರು ಫೋನ್ ಮಾಡ್ರಿ, ಅಡಿಕೆ ಹಚ್ಚೋದಾಗ್ಲಿ, ಏನೋ ಫ್ಲವರ್ಸ್ ಆಗ್ಲಿ, ಸೇಬು ಆಗ್ಲಿ, ಏನಾರು ಆಗ್ಲಿ ಫೋನ್ ಮಾಡ್ರಿ.
ಗಿಫ್ಟ್ ಮಾಡೋದಾಗ್ಲಿ.
ಎಲ್ಲಿದ್ರು ಬರ್ತವೆ. ಕರ್ನಾಟಕ ಆಲ್ ಬಾರ್ಡರ್ ಎಲ್ಲ ಕಡೆಗೂ ಬರ್ತವೆ.